ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಮುಸ್ಲಿಂ ಸಂಘಟನೆಗಳ ಒಕ್ಕೂಟ ಬಾಗಲಕೋಟ ಪ್ರತಿಭಟನೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ರವರ ನಿಂದನೆ ಮತ್ತು ಅವಹೇಳನ ಖಂಡಿಸಿ ಬೃಹತ್ ಪ್ರತಿಭಟನಾ ರ್ಯಾಲಿ.
दोस्तों, अजीज साथियों, शायर कहता है, वो मर्द नहीं जो मर जाए हालात के खूनी मंजर से, वो मर्द नहीं जो डर जाए हालात के खूनी मंजर से। अरे, जिस हाल में मरना मुश्किल है, उस हाल में जीना मर्दी है।
आज हम इस मंच से हुकूमत से ये दरख्वास्त करते हैं कि ऐसे बेहुदा, बेकाबू, जिनको तमीज़ नहीं बात करने की, ऐसे स्वामियों पर क्या है कठिन क्या कानून क्या लगाया जाए और उसको फौरन क्या गिरफ्तार किया जाए। और एक आखिरी बात कहकर मैं अपनी बात खत्म कर देता हूँ। आदमी जो खुद जैसा होता है, दूसरों के बारे में वैसे ही सोचता है। अरबी का एक मुहावरा है, अलमरू यकीसु अला नफ्सी, आदमी अपने जैसा दूसरों को समझता है। वो खुद लुच्चा है, वो बद अखलाक है, बद दियानत है, बद नस्ल है, पता नहीं क्या क्या है, सब कुछ गंदा है। वो नबी को भी समझ रहा है कि वो रसूलुल्लाह सल्लल्लाहु अलैहि वसल्लम, अल-इयाज़ु बिल्लाह सुम्मा अल-इयाज़ु बिल्लाह, कि रसूलुल्लाह सल्लल्लाहु अलैहि वसल्लम ऐसे हैं। नहीं, आपको एक बात मालूम होनी चाहिए कि 100 अजीम इंसान, एक किताब लिखी गई, उसमें सबसे अहम तरीन जिस मकाम पे जिस आदमी को रखा गया और रसूलुल्लाह सल्लल्लाहु अलैहि वसल्लम का नाम था, ईसाई ने किताब लिखी। ये दो बातें थी जो मैं आप लोगों के सामने अर्ज करना चाहता था। इसके बाद
ಇಂದಿನ ದಿವಸ ನಮ್ಮ ಧರ್ಮ ಗುರುಗಳು ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಅವಹೇಳನ ಕಾರ್ಯ ಹಾಗೂ ನಿಂದನೆಯನ್ನ ಮಾಡಿದಂತ ಈ ವ್ಯಕ್ತಿ ಬಹುಶಃ ಕಾವಿ ಒಳಗೆ ಎಂತಾದೈತೋ ಗೊತ್ತಿಲ್ಲ. ಇವ ಸ್ವಾಮಿ ಹೌದು ಅಲ್ಲೋ ಗೊತ್ತಿಲ್ಲ. ಪಾಪ, ಒಳ್ಳೆ ಸ್ವಾಮಿಗಳಿಗೆಲ್ಲ ಇವ್ರ ಹೆಸರು ಕೆಡಿಸ್ತಾರ. ಅದಕ್ಕೆ ಇಂಥ ಸ್ವಾಮಿಗಳನ್ನ ಅಲ್ಲಿಯ ಮಹಾರಾಷ್ಟ್ರ ಸರ್ಕಾರ, ಅಲ್ಲಿಯ ಮುಖ್ಯಮಂತ್ರಿ ಇಲ್ಲ, ನಮ್ಮ ಸರ್ಕಾರ ನಡೆಯುವುದ ಇಂಥ ಸ್ವಾಮಿಗಳಿಂದ ನಡೀತೈತಿ, ನಾವು ಇವ್ರನ್ನ ರಕ್ಷಣೆ ಕೊಡ್ತೀವಿ ಅಂತ ಹೇಳ್ತಾರಂದ್ರ ಇಂಥ ಮುಖ್ಯಮಂತ್ರಿಯನ್ನ ಮೊದಲು ರಾಷ್ಟ್ರಪತಿಗಳು ತೆಗೆದೊಗಿಬೇಕು ಅಂತಕ್ಕಂಥ ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ಬಹಳ ಸಲ ಆಗಾಕತೈತಿ. ಇಂಥ ಸ್ವಾಮಿಗಳು 2 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಯಾಕೆ ಹುಟ್ಟಾಕತ್ತಾರಪ್ಪ ಅಂದ್ರ ಇವ್ರನ್ನ ಹುಟ್ಟಿಸೋರು ಬೇರೆಯವ್ರು ಅದಾರ.
ಇವ್ರು ಏನಪ್ಪಾ ಅಂತಂದ್ರೆ ಇವ್ರು ಬರೇ ಗೊಂಬೆ. ಇದ್ರ ಹಿಂದೆ ಇರ್ತಕ್ಕಂಥವ್ರು ಬೇರೆ ವ್ಯಕ್ತಿಗಳು ಇರ್ತಾರ. ಅದಕ್ಕ ಇವ್ರನ್ನ ಬಲಿ ಕೊಟ್ಟು ಅವ್ರೇನ, ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಶಾಂತಿ ರೀತಿಯಿಂದ ಮಾನ್ಯ ಉಪ ವಿಭಾಗಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ, ಅವರಿಗೆ ನಮ್ಮ ಮನವಿಯನ್ನು ಸಲ್ಲಿಸುತ್ತೇವೆ. ಅದೇ ರೀತಿ ರಾಷ್ಟ್ರಪತಿಗಳಿಗೆ ಇಂಥ ನಮ್ಮ ಪ್ರವಾದಿ ಮೊಹಮ್ಮದರ ವಿರುದ್ಧ ಹೇಳಿಕೆಯನ್ನು ನೀಡ್ತಿರ್ತಕ್ಕಂಥ ಈ ವ್ಯಕ್ತಿಗಳನ್ನ ಕೂಡಲೇ ಬಂಧಿಸಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಪಡಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.
Narayan Giri Maharaj, ನೀವು ಹಿಂದೂಗಳು.